ಹಾಯ್, ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹರಿಹರದಿಂದ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ದೀನಿ. ಹರಿಹರದಿಂದ ಸಂತೆಬೆನ್ನೂರಿನ ಪುಷ್ಕರಣಿನ ನಾನು ಕವರ್ ಮಾಡ್ಕೊತೀನಿ. ಆನಂತರ ಸಂತೆಬೆನ್ನೂರಿನ ಪುಷ್ಕರಣಿಯಿಂದ ನಾವು ಸೂಳೆಕೆರೆ ಅಂದ್ರೆ ಶಾಂತಿಸಾಗರ ಅಂತಾರಲ್ಲ, ಅದನ್ನ ಕವರ್ ಮಾಡ್ಕೊತೀನಿ. ಸೂಳೆಕೆರೆಯಿಂದ ನಾವು ಹತ್ತಿರದಲ್ಲಿರುವ ದೇವನ ಬೆಳಗೆರೆ ಚೆಕ್ ಡ್ಯಾಮ್ ಇದೆ ನೋಡಿ, ಅದನ್ನ ಕೂಡ ನಾನು ನಿಮಗೆ ಯಾವ ರೀತಿ ಇದೆ ಮತ್ತೆ ಏನು ಅಂತೇಳಿ ನಿಮಗೆ ತೋರಿಸ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದನ್ನ ನಿಮಗೆ ಪಾರ್ಟ್ ವೈಸ್ ವಿಡಿಯೋನ ಅಪ್ಲೋಡ್ ಮಾಡಿರ್ತೇನೆ. ಇದು ಹರಿಹರದ ಗುತ್ತೂರಿನಿಂದ ಐವತ್ತಾರು ಕಿಲೋಮೀಟರ್ ಇದೆ. ನಾನು ಹೋಗಿರೋದು ಹೈವೇ ಮೂಲಕ ಬಾಡಾ ಕ್ರಾಸು, ನೆಕ್ಸ್ಟು ತೋಳುಣಸಿ, ರಂಗವನಹಳ್ಳಿ, ಅತ್ತಿಗೆರೆ ಮತ್ತೆ ಬಾಡ ಮೂಲಕ ನಾನು ಹೋಗಿರೋದು.
ಹಾಯ್ ಫ್ರೆಂಡ್ಸ್, ನಾವು ಈಗ ಸಂತೆಬೆನ್ನೂರಿಗೆ ಬಂದಿದ್ದೀವಿ. ಸಂತೆಬೆನ್ನೂರಿಗೆ pushkarani ನೋಡೋಕ್ಕೆ. ನೋಡಿ, ನಾವು pushkarani ನೋಡೋಕ್ಕೆ ಬಂದಿದ್ದೀವಿ. ಇನ್ನೂ ಮೂರು ಜನ ಬರ್ತಾ ಇದ್ದಾರೆ. ಅದರ ಬಗ್ಗೆ ಇನ್ಫಾರ್ಮೇಷನ್ನು ಇಲ್ಲಿ ಇದೆ, ಪಾಸ್ ಮಾಡಿ ಓದಿಕೊಳ್ಳಿ. ಇಲ್ಲಿ ಸಾಯಂಕಾಲ ಹೊತ್ತು ಬಂದರೆ ಚೆನ್ನಾಗಿರುತ್ತೆ, ಯಾಕಂದರೆ ಇವಾಗ ಬಿಸಿಲಾಗಿದೆ, ಆದರೆ ಸೆಕೆಗೆ ಬಂದೀವಿ, ಭಾಳ ಬಿಸಿಲಿದೆ. ಕೆಳಗ ಮೆಟ್ಲಿದೆ.
ಈ ಗೋಪುರವು ಸಹ ದೊಡ್ಡದಿದೆ ಮತ್ತೆ ಆಳ, ಕೆಳಗೆ ನೀರಿನಲ್ಲಿ ಬಹಳ ಆಳ ಇದೆ. ಹುಷಾರಾಗಿ ನೀವು ಮೆಟ್ಲು ಇಳಿತಿ ಮೇಲೆ ಮಿಸ್ ಆಗಿ ಬಿದ್ರೆ ಮುಗೀತು, ಕೊಳ ಪಕ್ಕ ಬಿದ್ದು ಬೀಳ್ತೀರಿ. ನಮ್ಮ ಗ್ಯಾಂಗಾಗ ಇನ್ನು ಮೂರು ಜನ ಬರಬೇಕು, ಅವರು ಇನ್ನೂ ಬರ್ತಾ ಇದ್ದಾರೆ. ನಾವು ಅಷ್ಟು ಮಟ್ಟ ಬೇರೆವೆಲ್ಲ ವಿಡಿಯೋ ಮಾಡೋಣಂತೆ. ನೋಡಿ, ಮೆಟ್ಲು ನಾಲ್ಕು ಕಡೆ ಮೆಟ್ಲು ಇದೆ. ಮೆಲ್ಲಗೆ ಇಳಿಬೇಕು. ಮಿಸ್ ಆಗಿ ಬಿದ್ದರೆ ಈಜಾಡಕ್ಕೆ ಬಂದರೆ ಬಚಾವಾಗ್ತಾನ, ಮಿಸ್ ಆದರೆ ಅವನು ಪಕ್ಕ ಅಲ್ಲಿ ಹೋಗ್ತಾನ. ಇಲ್ಲಿ ಮೀನು ಇರ್ತಾವಂತ ಅಂದಾರೆ, ಮೀನು ಮತ್ತು ಆಮಿ. ನೋಡೋಣ ಏನು ಕಾಣ್ತದಂತ. ನೋಡಿ.
ನಾವಿಲ್ಲಿಗೆ ತಲುಪಿರೋದು ಒಂದು ಸುಮಾರು ಒಂದು ಹನ್ನೊಂದು ಗಂಟೆ ಹಂಗೆ ತಲುಪಿರೋದು. ಆದರೂ ಕೂಡ ಇಲ್ಲಿ ನೋಡ್ಬೋದು ಎಷ್ಟು ಪಕ್ಷಿಗಳ ನಾವು ಸೌಂಡನ್ನು ಕೇಳ್ಬೋದು. ಮತ್ತು ನಿಶಬ್ದವಾಗಿದೆ ಪ್ಲೇಸ್ ಕೂಡ. ಇದನ್ನು ಮುಸಾಫಿರ ಖಾನ್ ಅಂತ ಎದಕ್ಕೆ ಕರೀತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಇಲ್ಲಿ ನೋಡಿದರೆ ಪೂರ್ತಿಯಾಗಿ ಇದು ದೇವಸ್ಥಾನದೊಳಗೆ ಯಾವ ರೀತಿ ಅದು ಗೋಪುರ ಇರುತ್ತೋ ಮತ್ತು ಡಿಸೈನು ಕೆತ್ತನೆ ಯಾವ ರೀತಿ ಇರುತ್ತೋ ಸೇಮ್ ಆ ಥರನೇ ಇದೆ. ಆನಂತರ ಇಲ್ಲಿ ನಾವು ನೋಡೋದಾದರೆ ಕೆಲವೊಂದು ಕಡೆ ನಮಗೆ ಆಂಜನೇಯನ ಚಿತ್ರ ಕೂಡ ಕಾಣಿಸುತ್ತೆ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಆಂಜನೇಯನ ಚಿತ್ರ ಕೂಡ ಇಲ್ಲಿ ಇದೆ. ನೋಡ್ಬೋದು ನೀವು ಹಿಂದೂ ದೇವಸ್ಥಾನಗಳಲ್ಲಿ ಏನೇನು ಕೆತ್ತನೆಯನ್ನು ಕಾಣ್ತೀರಾ ಅವೆಲ್ಲ ಕೆತ್ತನೆಗಳನ್ನು ನೀವಿಲ್ಲಿ ಕಾಣ್ಬೋದು. ಆದರೆ ಇಲ್ಲಿ ಎಂಟ್ರೆನ್ಸಲ್ಲಿ ಮುಸಾಫಿರ ಖಾನ್ ಅಂತೇಳಿ ಬರೆದಿದ್ದಾರೆ, ಅದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ.
ನಾವು ಮುಂದೆ ಸಂತೆಬೆನ್ನೂರಿನ ಪುಷ್ಕರಣಿಯಿಂದ ಶಾಂತಿಸಾಗರ ಅಂದರೆ ಸೂಳೆಕೆರೆ ಅಂತಾರಲ್ಲ, ಅದಕ್ಕೆ ಹೋಗ್ತಾ ಇದ್ದೇವೆ. ಅದು ಪಾರ್ಟ್ ಟು ವಿಡಿಯೋದಲ್ಲಿ ನೀವು ನೋಡ್ಬೋದು. ಆ ವಿಡಿಯೋ ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ. ಮತ್ತೊಮ್ಮೆ ಸಿಗೋಣ.